Sulepet ಗ್ರಾಮದಲ್ಲಿ ದುರ್ಗಾ ಹೋಂಡಾ ಶೋರೂಮ್ ವತಿಯಿಂದ ಹೊಸ ಬೈಕ್ಗಳು ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಯಿತು.
ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದ ದುರ್ಗಾ ಹೋಂಡಾ ಶೋರೂಮ್ ವತಿಯಿಂದ ಹೊಸದಾದ ಬೈಕ್ಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಯಿತು.
हैंडल जरा क्रॉस करेंगे क्या? अच्छा दिखता ಹ್ಮ್. ಇಲ್ಲ, ಎತ್ಕೊಂಡು ಹೋಗ್ಬೇಕು.
ಇನ್ನು ಇದೇ ವೇಳೆಯಲ್ಲಿ ಸುಲೇಪೇಟ್ ಪೊಲೀಸ್ ಠಾಣೆಯ ಪಿಎಸ್ಐ ಅಮರ್ ಕುಲಕರ್ಣಿ ಹಾಗೂ ಶೋರೂಮ್ನ ಮಾಲೀಕರಾದ ಚಾಂದ್ ಪಾಷಾ ಮೊಮಿನ್ ಮಾತನಾಡಿದರು.
ನಮ್ಮ ಹೋಂಡಾ ಕಂಪನಿಯವರು ತಯಾರು ಮಾಡಿದ್ದಾರೆ. ಮತ್ತು ಇದು ಮಾರುಕಟ್ಟೆಯಲ್ಲಿ ನಾವು ಬೇರೆ ಬೈಕ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಬೆಲೆ ಬಹಳ ಕಮ್ಮಿ ಇದೆ. ನನಗೆ ಅನ್ಸದೆ ಜಿ ಎಸ್ ಟಿ ಇಪ್ಪತ್ತೆರಡು ಲಾಭ ಆದ್ಮೇಲೆ ಇದು ಅರೌಂಡ್ ಒನ್ ಫಾರ್ಟಿ ಒಳಗೆ, ಒನ್ ಫಾರ್ಟಿ ಒನ್, ಒಂದು ಲಕ್ಷ ನಲವತ್ತು ಸಾವಿರ ನಲವತ್ತು ಸಾವಿರ ಒಳಗೆ ಬರ್ಬೋದು. ಈ ರೇಂಜ್ ನಲ್ಲಿ ಯಾವುದೇ ಬೈಕ್ ಇಲ್ಲ. ಮತ್ತು ಇದು one twenty five C C bike ಇರ್ತದೆ. ಎಲ್ಲರೂ ಇದಕ್ಕೆ ಏನಾದ್ರು ಒಂದು ಸ್ಪೋರ್ಟ್ಸ್ ಬೈಕ್ ಅಂತ ಎಂಜಾಯ್ ಮಾಡ್ಬೋದು. ಇನ್ನೊಂದು ಬೈಕ್ ಇದೆ, ಶೈನ್ ಹಂಡ್ರೆಡ್ ಡಿಲಕ್ಸ್. ಇದು ಈಗ ಮಾರ್ಕೆಟ್ ನನ್ನ ಜಿ ಎಸ್ ಟಿ ಆದ್ಮೇಲೆ ಅಂದ್ರೆ ಇದು ತೊಂಬತ್ತೈದು, ತೊಂಬತ್ಮೂರು, ತೊಂಬತ್ನಾಲ್ಕು ಆಗ್ಬೋದು, ತೊಂಬತ್ನಾಲ್ಕು ಸಾವಿರ ಸಿಗ್ಬೋದು ಇದು. ಇದು ಮೈಲೇಜ್ ಎಂಬತ್ತು ಕಿಲೋಮೀಟರ್ ಇದೆ ಪರ್ ಲೀಟರ್. ಇದು ಒಂದು ಮಧ್ಯಮ ವರ್ಗದವರಿಗಾಗಿ ಒಂದು ತಯಾರು ಮಾಡಿದ ಬೈಕು. ಇದರಿಂದ ಯಾರು ವ್ಯಾಪಾರಸ್ಥರಾಗ್ಬೋದು, ಯಾರು ಹೊಲಕ್ಕೆ ಹೋಗೋರು ಮಾಡೋರು ಎಲ್ಲರೂ ಈ ಬೈಕನ್ನ ಇದರ ಸದುಪಯೋಗ ಪಡ್ಕೋಬಹುದು. ಯಾಕಂದ್ರೆ ಮೈಲೇಜ್ ಜಾಸ್ತಿ ಇದೆ ಮತ್ತು ಮಸ್ತ್ ಡ್ಯೂರಬಲ್ ಇದೆ ಇದು ಬೈಕು. ನೋಡಲು ಚೆನ್ನಾಗಿದೆ. ಈಗ ಹೀರೋ ಸ್ಪ್ಲೆಂಡರ್ ಅಂತ, ಹೀರೋ ಸ್ಪ್ಲೆಂಡರ್ ಅದಕ್ಕಿಂತ ಇದು ಚೆನ್ನಾಗಿದೆ ಬೈಕ್. ಇದು ಇದು ಮಾಡಿದ ಉದ್ದೇಶ.
ಎಲ್ಲರಿಗೂ ಗೊತ್ತದ. ಫಸ್ಟ್ ಆಫ್ ಆಲ್ ಏನಂದ್ರ, ನೀವು ಟೂ ವೀಲರ್ ಮ್ಯಾಗ ಹತ್ತಿದ್ರ ಅಂದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕೋಲೇಬೇಕು. ಮತ್ತೆ ಇನ್ನೊಂದು ಏನು, ಮೇ ಬಿ ಶೋರೂಮ್ ಇಂದ ಬೈಕ್ ಜೊತೆ ಹೆಲ್ಮೆಟ್ ಫ್ರೀ ಕೊಡ್ಬೋದು. ಫ್ರೀ ಕೊಡ್ತೀರಲ್ಲ? ಹಾ, ಫ್ರೀ ಕೊಡ್ತೀರಿ. ಮತ್ತೆ ಎಲ್ಲರಿಗೂ ಏನಾಗ್ಬಿಟ್ಟದ, ಬೈಕ್ ಮ್ಯಾಗ ಕೂತ್ರೆ ಅಲ್ಲೇನ್ ಆಗ್ತದ ಬಿಡು, ನಾ ಇಲ್ಲೇ ಕಿರಾಣಿ ಹೊಂಟೀನಿ, ಇಲ್ಲೇ ಹೊಲಕ್ ಹೊಂಟೀನಿ, ಅದೇ ಒಂದು ತಲೆ ಏನೂ ಆಗಲ್ಲ ಅಂತ ಆ- ಆ ಉದ್ದೇಶದಿಂದ ಹೋಗ್ತೀರಿ. ಮತ್ತೆ ನೀವು ಅಲ್ಲಿ ಹೋಗಿ ಮನಿಗ್ ಹೋಗಾಗಿ, ಸ್ಕೂಲ್ ಹೋಗಿ, ತರಕಾರಿ ತರ್ಲಿಕ್ಕೆ ಹೋಗಾಗಿ ಆಕ್ಸಿಡೆಂಟ್ ಆಗಲ್ಲ ಅಂತಿಲ್ಲ. ಯಾವಾಗ್ಲೂ ಆಗ್ತದೆ. ನಮ್ ಟೈಮ್ ಖರಾಬ್ ಇದ್ರ ಯಾವಾಗ್ಲೂ ಆಕ್ಸಿಡೆಂಟ್ ಆಗ್ತದೆ. ದಯವಿಟ್ಟು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಮತ್ತೆ ನೀವು ಗಾಡಿ ಒಳಗ ಟೂ ವೀಲರ್ ಅಲ್ಲಿ, ಫೋರ್ ವೀಲರ್ ಅಲ್ಲಿ ಏನು ಸರ್ಕಾರದ ಮತ್ತು ಪೊಲೀಸ್ ಇಲಾಖೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದ, ಎಲ್ಲ ಫಾಲೋ ಮಾಡಿ. ಫೋರ್ ವೀಲರ್ ಆದ್ರೆ ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕ್ರಿ. ಈ ಹೊಸ ಹೊಸ ವೆಹಿಕಲ್ ಬರ್ತಾ ಇದಾವ, six air bag air bag ಇರೋ ಗಾಡಿಗಳು. ಮತ್ತ ಬರೋ ದಿನಗಳದಾಗ ಇನ್ನೂ ಗಾಡಿಗಳು ಏನು ಮನುಷ್ಯನಿಗೆ ಜೀವಕ್ಕ ಜಾಸ್ತಿ ಫ್ಯೂಚರ್ ಆ ತರ ಗಾಡಿಗಳು ಬರ್ತಾ ಇದಾವ. ಅದೇ ತರ ನೀವು ಗಾಡಿಗಳನ್ನ ಖರೀದಿ ಮಾಡ್ರಿ. ಹಳೆ ಗಾಡಿಗಳು ಅವಲ್ಲ, ಒಂದ್ ಸ್ವಲ್ಪ ಮನುಷ್ಯನ ಜೀವಕ್ಕೆ ಸ್ವಲ್ಪ ಜಾಸ್ತಿ ಇದಿಲ್ಲ.
ಒತ್ತು ಕೊಟ್ಟಿಲ್ಲ. ಈಗ ಬರೋ.
ಈ ಸಂದರ್ಭದಲ್ಲಿ ಜಯಶಂಕರ್ ಹಿರೇಮಠ್, ಮಹಾರುದ್ರಪ್ಪ ದೇಸಾಯಿ ಸೇರಿದಂತೆ ಶೋರೂಮ್ನ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. Mehboob, on spot news, Sulepet. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.